ಬೆಳಗಾವಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಎಫ್‌ಐಆರ್ ದಾಖಲು. ರಮೇಶ ಕತ್ತಿ ವಿರುದ್ಧ ದಾಖಲಾಯಿತು ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್. ಬೆಳಗಾವಿ ಕ್ಯಾಂಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ವಾಲ್ಮೀಕಿ ಸಮಾಜದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಆರೋಪದಡಿ ಕೇಸ್. ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಬಗ್ಗೆ ರಮೇಶ ಕತ್ತಿ ಹಗುರ ಮಾತು. ವಾಲ್ಮೀಕಿ ಸಮಾಜದ ಮುಖಂಡ ರಾಜಶೇಖರ ತಳವಾರ ನೇತೃತ್ವದಲ್ಲಿ ಎಫ್‌ಐಆರ್. ನಾಳೆ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟ ವಾಲ್ಮೀಕಿ ಸಮಾಜದ ನಾಯಕರು. ಕತ್ತಿ ಹೇಳಿಕೆ ವಿರುದ್ಧ ಬೆಳಗಾವಿಯಲ್ಲಿ ವಾಲ್ಮೀಕಿ ಸಮಾಜದ ನೇತೃತ್ವದಲ್ಲಿ ಪ್ರತಿಭಟನೆ. ವರದಿ: ಗೌಸ್ ಸನದಿ, Vijayashakti News, ಬೆಳಗಾವಿ.
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಈ ವಿಷಯ ಏನಪ್ಪಾ ಅಂತಂದ್ರ, ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ಎಲ್ಲವಿಲ್ಲದ ನ್ಯಾಲಿಗೆ ಅಂತೇಳಿ ತಮ್ಮ ಮಾತುಗಳನ್ನ ಭಯಂಕರ ಹರಿಬಿಡತ್ತಾರ. ನಾವು ನೋಡ್ಕೋತ ಬರಾಕ್ತೇವು, ನಮಗ್ ಮಾತಾಡಕ್ ಆಗದಂತ ಆಗತೈತಿ. ಯಾಕಪ್ಪ ಅಂತಂದ್ರ, ಇಲ್ಲಿವರೆಗೂ ಸತೀಶಣ್ಣ ಜಾರಕಿಹೊಳಿ ಅವರ ಸ್ವಭಾವ ಹೆಂಗಪ್ಪ ಅಂದ್ರ ಬಹಳ ಸೌಮ್ಯ ಸ್ವಭಾವ. ಅವ್ರ ಸ್ವಭಾವ ಹೆಂಗಪ್ಪ ಅಂತಂದ್ರ, ಜಾತ್ಯತೀತ ರಾಜಕಾರಣಿಗಳು. ಯಾವುದೇ ಇನ್ನುವರೆಗೂ ಜಾತಿ ಅಂತ ಅವ್ರ ಬಾಯಾಗ ಯಾವಾಗ್ಲೂ ಭೇದ ಭಾವ ಮಾಡದಂತ ವ್ಯಕ್ತಿ ನಮ್ಮ ಜಿಲ್ಲಾದಾಗ ಯಾರಾದ್ರೂ ಇದ್ರ ಅದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನ ನಾ ಹೇಳಕ್ ಬಯಸ್ತೇನೆ. ಏನಪ್ಪಾ ಅಂತಂದ್ರ, ಈಗ ನಾನು ಒಬ್ಬ ಲಿಂಗಾಯತ್ ಸಮಾಜದವ. ನಾ ಲಿಂಗಾಯತ್ ಸಮಾಜ ಇದ್ರು ಕೂಡ ನನ್ ಯಾವಾಗ್ಲೂ ಯಾವ ಜಾತಿ ಅಂತ ಪರಿಗಣನೆ ಮಾಡಿಲ್ಲ. ಒಬ್ಬ ಕಾರ್ಯಕರ್ತ, ನಮ್ಮ ವಿಶ್ವಾಸ ಅಭಿಮಾನಿ ಅಂತ ಹೇಳಿ ಅವರು ನಮ್ಮನ್ನೆಲ್ಲರೂ ಪ್ರೀತಿಯಿಂದ ನೋಡ್ಕೋತ ಬಂದಾರ. ಇಂಥ ವ್ಯಕ್ತಿಗಳು ಇರುವುದರಿಂದ, ಈ ಸಮಾಜದಾಗ ರಮೇಶ್ ಕತ್ತಿ ಅಂತ ವ್ಯಕ್ತಿಗಳು ಇರುವುದರಿಂದ ಜಾತೀಯತೆಕ ಪ್ರಚೋದನೆ ಕೊಟ್ಟ ಇಲ್ಲ ಸಲ್ಲದಗಳ ಆರೋಪ ಮಾಡಿ ಒಂದಕ್ಕೊಂದು ಸಮಾಜದಾಗ ಬೆಂಕಿ ಹಚ್ಚುವಂತ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇರುವಂತ ವ್ಯಕ್ತಿಗಳು ಯಾರಾದ್ರ ರಮೇಶ್ ಕತ್ತಿ. ಇದನ್ನು ಇನ್ನೊಂದ್ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಸತೀಶಣ್ಣ ಜಾರಕಿಹೊಳಿ ಅವರು ಈಗ ಎಲ್ಲಾರು ಹೇಳ್ತಾರ ಲಿಂಗಾಯತರು ನಾವು ದೊಡ್ಡ ಇದ. ಕೋವಿಡ್ ಬಂದ ಸಂದರ್ಭದಾಗ ಎಷ್ಟೋ ಫ್ಲಡ್ ಬಂತು, ಏನೋ ಆತು, ಮಠ ಮಂದಿರಗಳದಾಗ ಬಾಂಡೆಗಳು ಹರಿದು ಹೋದ್ವು, ಮಠಗಳದಾಗ ರೊಕ್ಕ ಇರಾಕಿಲ್ಲ, ಏನೂ ಇರಾಕಿಲ್ಲ. ಅಂತ ಸಂದರ್ಭದಾಗ ಸತೀಶಣ್ಣ ಜಾರಕಿಹೊಳಿ ಅವರು ಲಕ್ಷಾಂತರ ರೂಪಾಯಿಗಳ ಬಾಂಡೆ ಸಾಮಗ್ರಿಗಳನ್ನ, ಅಡಿಗೆ ಸಾಮಗ್ರಿಗಳನ್ನ ಕೊಡಿಸ್ಕೊಟ್ರು, ಮಠ ಮಂದಿರಗಳಿಗೆ ಹಣದ ಸಂದಾಯ ಕೊಟ್ರು. ಆಮೇಲೆ ಎಷ್ಟೋ ಜನಕ್ಕೆ ಬಡ ಜನಕ್ಕೆ ಆಕ್ಸಿಜನ್ ಕಿಟ್ಗಳು ಇರಾಕಿಲ್ಲ. ಅವಾಗ ಯಾವ ಜಾತಿ ಅನ್ಲಿಲ್ಲ, ಎಸ್ ಅವ್ರಿಗೆ ಕೊಟ್ರು, ಎಸ್ ಟಿ ಕೊಟ್ರು, ಲಿಂಗಾಯತ್ ಕೊಟ್ರು, ಬ್ರಾಹ್ಮಣರಿಗೆ ಕೊಟ್ರು, ಎಲ್ಲರಿಗೂ ಕೊಟ್ರು ಸತೀಶ್ ಜಾರಕಿಹೊಳಿ ಸಾಹೇಬ್ರ. ಆ ವೇಳೆದಾಗ ನೀವ್ ಎಲ್ಲಿ ಹೋಗಿರಿಪ್ಪ ಲಿಂಗಾಯತರು? ಎಲ್ಲಿ ಹೋಗಿದ್ರಿ? ಅವಾಗ ನೀವು ಯಾರು ಇರಾಕಿಲ್ಲ. ಈಗ ನೀವು ಏನೋ ಒಂದ್ ಯಾವ್ದೋ ಸಣ್ಣ ಸಣ್ಣ ರಾಜಕಾರಣಕ್ಕೆ ಬಂದ ಒಂದು ಮಠ ಗಿಟ್ಟಿಸ್ಕೊಳ್ಳೋ ಸಂಬಂಧ ಯಾರನ್ನಾದ್ರೂ ಬೇದ ತಕ್ಷಣ ನಮಗ್ ನೀವು ಹೀರೋ ಅಂತಾರ ಅನ್ನೋದನ್ನು ಪೈಲಾ ತೆಗೀರಿ. ಯಾಕಂದ್ರ ಬಾಬಾ ಸಾಹೇಬ್ರ ಬರೆದಂತ ಸಂವಿಧಾನ ಬಾಳ ಬಾಳ ಅಂದ್ರ ಬಹಳ ಪವಿತ್ರವಾದಂತ ಸಂವಿಧಾನ ಐತಿ. ಮತ್ತ ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣ ಕೊಟ್ಟಾಗಿದ್ದನ್ನು ಜನಕ್ಕೆ ಯಾವ ರೀತಿ ಜನ ಸುಧಾರಣೆ ಇವನ್ನೆಲ್ಲಾನು ತಿಳ್ಕೊಂಡ ಮಾನ್ಯ ಸಂಸದರು ಮಾತಾಡಬೇಕು. ಅದಕ್ಕ ಇದು ಈ ಈ ಈ ಹೋರಾಟಕ್ಕ ನಾವು ಖಂಡನೆ, ಈಗೇನು ಈ ರಮೇಶ್ ಕತ್ತಿ ಅವ್ರು ಮಾತಾಡಿದಾರಲ್ಲ, ಇದಕ್ಕೆ ನಮ್ಮದು ವಿರೋಧ ಐತಿ, ಖಂಡನೆ ಐತಿ. ಅದಕ್ಕೆ ನಾವು ಈ ನಮ್ಮ ನಮ್ಮ ST ಸಮಾಜದ ಬಾಳೇಶ್ ದಾಸನೇಟಿ ಆಗ್ಲಿ, ಯಲ್ಲಪ್ಪ ತಲ್ಲೂರಿ ಅವರಾಗ್ಲಿ, ಇವ್ರ ಜೊತೆ ನಾವು ಎಲ್ಲರೂ ಕುಡ್ಕೊಂಡ ಅವ್ರ ವಿರುದ್ಧವಾಗಿ ಉಗ್ರ ಹೋರಾಟವನ್ನ ನಾವು ಕೂಡ ಮಾಡ್ತೇವೆ ಅಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳಕ್ ಬಯಸ್ತೇವೆ. ನನ್ನ ಹೆಸರು ರಾಜು ಮೋದ್ಗಿ ಅಂತೇಳಿ.
ಇವತ್ತು ದಿನಾಂಕ 19ರಂದು DCC ಬ್ಯಾಂಕಿನಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ನಮ್ಮ ಸಮಾಜದ ಬಗ್ಗೆ ಯಾವ ತರ ಅವರ ಕಳಕಳಿ ಐತಪ್ಪ ಅಂತಂತಂದ್ರ ಇವತ್ತು ನಮ್ಮ ರಾಜ್ಯದ ಜನಾಂಗ ಎಲ್ಲ ತಿಳ್ಕೊಬೇಕಾದಂತ ಒಂದು ಸಂಗತಿ ಈ ವಿಷಯ ಅದ. ಏನಪ್ಪಾ ಅಂತಂದ್ರ ಇವತ್ತು ಬ್ಯಾಡ್ರ ಸೊಳ್ಳೆ ಮಕ್ಕಳ ಅನ್ನೋ ಪದ ಏನ್ ಬಳಸಿದಲ್ಲ, ನಾವು ಬಹಳ ಖಂಡನೀಯವಾಗಿ ಇಡೀ ರಾಜ್ಯಾದ್ಯಂತ ನಾವು ಎಲ್ಲ ಇದನ್ನ ಖಂಡಿಸ್ತೀವಿ ನಾವು. ಯಾಕಂತಂದ್ರ ಇವತ್ತು ಒಬ್ಬ ದೀನ ದಲಿತ ನಾಯಕರಿರ್ಬೋದು, ಹಲವಾರು ನಮ್ಮ ಕೊಡುಗೆ ಕೊಟ್ಟಂತ ಇವತ್ತು ಮಹರ್ಷಿ ವಾಲ್ಮೀಕಿ ಅಂತ ಸಮಾಜನ ನಿಂದನೆಯನ್ನ ಮಾಡ್ತಾನಂತಂದ್ರ ಅವ ಯಾವ ಮಟ್ಟಕ್ಕೆ ಅವ ನೀಚ ಬುದ್ಧಿ ಮಾಡುವಂತ ಕೆಲಸ ಮಾಡ್ತಾನ ಅನ್ನೋದನ್ನ ತಾವು ಎಲ್ಲಾ ರಾಜ್ಯದ ಜನ ನೋಡ್ಬೇಕಾಗ್ತೈತಿ. ಯಾಕಪ್ಪ ಅಂತಂದ್ರ ಬ್ಯಾಡ ಸುಳ್ಳೆ ಮಕ್ಕಳಂದ್ರ ಏನಾಗ್ತೈತಿ ಅರ್ಥ. ಅದಕ್ಕಾಗಿ ಅವನ ದಯಮಾಡಿ ಇವತ್ತು ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಅವನ ಮ್ಯಾಗ ಕ್ರಮ ತಗೊಳ್ಳಿಲ್ಲ ಅಂತಂದ್ರ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತಾನ ನಾವು. ಯಾಕಂತಂದ್ರ ಇವತ್ತು ತಾವು ನೋಡಿದಿರಿ ನೀವು ಅವನ ಬುದ್ಧಿ ಯಾವ ಟೈಪ್ ಐತೆ ಅಂತಂದ್ರ ಇವತ್ತು 30 ವರ್ಷ DCC bank ಅಳಿದಾನ. ಅಲ್ಲಿ DCC ಬ್ಯಾಂಕ್ದಲ್ಲಿ ಅವನ ಅಕ್ರಮ ಚಟುವಟಿಕೆ ಮತ್ತ ಇವತ್ತ ಒಂದು ಎಲೆಕ್ಟ್ರಿಕಲ್ ಸೊಸೈಟಿ ಗೆದ್ದ ನಾವು ಗೆದ್ದ ಮಾತ್ರಕ್ಕೆ ಇಡೀ ದೇಶನ ಗೆದ್ದಾರ್ಗತೆ ಇದನ್ನ ಮಾಡತಾನ. ಅವನ ಕಳಕಳಿ ಯಾವ್ದೋ ಸಮಾಜ ಬಗ್ಗೆ ಇಲ್ಲ, ಇವತ್ತು ಲಿಂಗಾಯತ ಸಮಾಜ ಬಗ್ಗೆನೂ ಕಳಕಳಿ ಇಲ್ಲ. ಅವಾಗ ಏ ಕ್ವಶನ್ದಾಗ ಮಾತಾಡ್ತಾನ. ಇವತ್ತು ಹಿರಿಯರು ಅನ್ನೋದಿಲ್ಲ, ಹುಡುಗರು ಅನ್ನೋದಿಲ್ಲ, ಏ ಕ್ವಶನ್ದಾಗ ಮಾತಾಡ್ತಾನ. ಅದಕ್ಕಾಗಿ ಅವಾಗ ಮಾತಾಡೋ ಹವ್ಯಾಸ ಭಾಳ ಐತಿ. ಅವ್ ಮಾತಾಡೋದು ಅವನ ಗುಣ ಮತ್ತ ಅವನ್ ಏನೈತಿ ತಮಗೆಲ್ಲರಿಗೂ ಗೊತ್ತಾಗತೈತಿ. ಅದಕ್ಕಾಗಿ ಇವತ್ತ ಹುಕ್ಕೇರಿ ಕ್ಷೇತ್ರದಾಗನ ಅವನ್ ಜನ ಗೆದ್ದಿರ್ಬೋದು, ಯಾಕಂತಂದ್ರ ಸೋಲು ಗೆಲುವು ಇರೋದು ಒಂದ ಹೋಟ್ಲ್ ಗೆದ್ರು ಗೆದ್ದಂಗನ. ಆದ್ರ ಇವತ್ತ ಅಲ್ಲಿ ಹೆಂಗಸರ ಪಾಪ ಓಣ್ಯಾಗ ಬರದಂತ ಪರಿಸ್ಥಿತಿ ಐತಿ ರಮೇಶ್ ಕತ್ತಿ ಅಂದ್ರ. ಅಂತ ನೀಚ ಬುದ್ಧಿ ಸೊಳೆ ಮಗ ಇವತ್ತು ನಮ್ಮ ನಾಯಕ ಸಮಾಜದ ಬಗ್ಗೆ ಇಷ್ಟು ನೀಚವಾಗಿ ಮಾತಾಡ್ತಾನಂತಂದ್ರ ಅವ ಯಾವ ಮಟ್ಟಕ್ಕೆ ಇದ್ದಿರ್ಬೋದು ನೋಡ್ತೇವ. ಜಿಲ್ಲಾ ರಾಜಕಾರಣ, ರಾಜ್ಯದ ರಾಜಕಾರಣದಲ್ಲಿ ರಮೇಶ್ ಕತ್ತಿ ಅಂತ ಹೇಳ್ತಾರ. ಏನೈತೆ ಒಂದು ರಾಜಕಾರಣ ಅಂತೇಳಿ ಬತ್ತಲಾಗ ಮೀನಾ ಹಿಡಿಯತ್ತಿದ್ದವ ಅವನು ತಂದ ಏನೋ ಒಂದ್ ಸ್ವಲ್ಪ. ಇವತ್ತು ಉಮೇಶ್ ಕತ್ತಿ ಅವ್ರ ಬಗ್ಗೆ ನಾ ಮಾತಾಡೋದಿಲ್ಲ, ಯಾಕಂತಂತಾರ ಪಾಪ ಒಳ್ಳೆಯ ಒಂದು ವ್ಯಕ್ತಿತ್ವ ಉಳಿಯುವಂತ ಗುಣ, ಇವನ ಗುಣ ನೋಡಿ ಇವತ್ತು ಇಡೀ ಹೊಲಸು ಹಿಡ್ದಿರ್ತದ ಹುಕ್ಕೇರಿ. ಆ ಹುಕ್ಕೇರಿ ಹೊಲಸು ಹಿಡ್ದಂತದ ಒಂದ್ ಏನೋ ಅಪ್ಪಿ ತಪ್ಪಿ ಅವ್ನು ಗೆದ್ದಿರ್ಬೋದು. ಅದನ್ನ ನೀವು ಮುಂದಿಟ್ಕೊಂಡು ಇವತ್ತು ಜಿಲ್ಲಾ ನಾಯಕ ಜಿಲ್ಲಾ ನಾಯಕ ಅಂತ ಬಿಂಬಿಸತಾನ. ಈ ತರ ಅವ ನೀಚ ಬುದ್ಧಿ ಮಾಡಿದಾನ ನಮ್ಮ ಎಲ್ಲಾ ಸಮಾಜಕ್ಕ, ಟೋಟಲ್ ಒಟ್ಟಾರೆ ಸಮಾಜಕ್ಕೆ. ಇವತ್ತು ಜಾತ್ಯತೀತವಾಗಿ ನಮ್ಮ ನಾಯಕರ ಬಗ್ಗೆ ಮಾತಾಡ್ತಾನಂತಂದ್ರ ಇವತ್ತು ನಾವು ಅವನ ಪೂರ್ತಿ ಖಂಡಿಸ್ತೇವೆ. ಇವತ್ತ ನಮ್ಮ ನಾಯಕರು ಯಾರಪ್ಪ ಅಂತಂದ್ರ ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರು ಯಾವ ರೀತಿ ಬೆಳೆದಾರ ಅಂತಂದ್ರ ಅವನ ಕಾಲು ಧೂಳು ಸಮ ಆಗುದಿಲ್ಲ, ಜಾರಕಿಹೊಳಿ ಅವ್ರ ಧೂಳು ಸಮ ಆಗುದಿಲ್ಲ. ಇವ ಇವ್ ಬರೀ ಇವಂದೇನು ಬರೀ ಜಾತಿ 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 ಹಚ್ಚೋದ್ ಬಿಟ್ರೆ ಇವ್ಗೆ ರಾಜಕಾರಣ ಗೊತ್ತಿಲ್ಲ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿ ನಮ್ಮ ಸಾಕಾರಗಳು ಇವತ್ತು ಎಲ್ಲಾ ಜಾತಿಯರ್ದಾರ ಅನ್ನತ್ತೆ ಇವತ್ತು ರಾಜ್ಯ ತುಂಬಾ ಬೆಳತಿರ್ತಾರ. ಅದು ಅವಾಗ ಸಹಿಸ್ಕೋತ ಆಗವತ್ತ ರಮೇಶ್ ಕತ್ತಿ ಅವ್ರಿಗೆ. ಅದಕ್ಕಾಗಿ ಅವ್ ಏನಾರೇ ಮಾಡಿ ಒಂದ್ ಎಂತಾದ್ರೆ ಕೆಟ್ಟ ಬುದ್ಧಿ ಉಪಯೋಗ ಮಾಡ್ಕೊಂಡು ಇಂಥ ಎಲ್ಲ ನೀಚ ಕೃತ್ಯ ಮಾಡತಾನ. ಅದನ್ನ ಅವನ ಬಗ್ಗೆ ಜಿಲ್ಲಾಡಳಿತ ಹಾಗೂ ಎಲ್ಲ ನಮ್ಮ ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಅವನ ಮ್ಯಾಗ ನಿಗಾ ಇಡಬೇಕು, ಅವನ ಮ್ಯಾಗ ಕ್ರಮ ತಗೋಲೇಬೇಕು. ಯಾವ್ದೋ ಪರಿಸ್ಥಿತಿಯಿಂದ ತಗೋಬೇಕು. ಇಲ್ಲ ಅಂತಂದ್ರೆ ಅವ್ನ ನಾವು ಉಗ್ರ ಹೋರಾಟ ಮಾಡ್ತೇವೆ. ದಯಮಾಡಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೇವೆ ನಾವ. ಇವತ್ತ ರಾಜ್ಯದಲ್ಲಿ ಏನ್ ನಡೆದೈತಿ ತಾವೆಲ್ಲ ನೋಡಿದಿರಿ. ಇಂಥ ನೀಚ ಬುದ್ಧಿ ಮಾತಾಡ್ತಾನಂತಂದ್ರೆ ಎಲ್ಲಾ ಸಮಾಜ ಬಗ್ಗೆ ಮಾತಾಡ್ತಾನ ನಾವು. ಇವತ್ತು ನಮ್ಮ ನಾಯಕ ಸಮಾಜ ಅಟ್ಟ ಅಲ್ಲ, ಲಿಂಗಾಯತ್ ಇರ್ಬೋದು, ಮರಾಠ ಇರ್ಬೋದು, ಎಲ್ಲರ ಬಗ್ಗೆ ಮಾತಾಡ್ತಾನ ನಾವು. ಅದಕ್ಕಾಗಿ ದಯಮಾಡಿ ತಾವೆಲ್ಲ ಜನರ ಬಹಳ ಪ್ರಜ್ಞಾವಂತರಿದ್ದೀರಿ, ತಿಳುವಳಿಕೆ ಇದ್ದೀರಿ. ಅವ್ರ ಮ್ಯಾಗ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವೆಲ್ಲ ನಾಯಕ ಸಮಾಜ ಪರವಾಗಿ ಆತು, ಜಾತ್ಯತೀತವಾಗಿ ನಾವು ಹೋರಾಡ್ತೀವಿ ಅಂತ ಹೇಳಿ ಈ ಮುಖಾಂತರ ಹೇಳಕ್ ಇಚ್ಛಪಡ್ತೇನೆ. ಎಲ್ಲಪ್ಪ ನಾಗಪ್ಪ ತಲ್ಲೂರು ಸರ್.